ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಂತ ತಜ್ಞರಿಂದ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾಗಿದ್ದು, ಇದೀಗ ದಂತ ವೈದ್ಯರ ಚಿಕಿತ್ಸೆಯ ಸೌಲಭ್ಯವನ್ನು ಸಹ ಒದಗಿಸಲು ಮುಂದಾಗಿರುವ ಆಸ್ಪತ್ರೆ ಇದೀಗ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂಸಿ ರವರಿಂದ ದಂತಕ್ಕೆ ಸಂಬಂಧಿಸಿದಂತೆ ವಿವಿಧ ಸೇವೆಗಳ ಜೊತೆಗೆ ದಂತದ ಬಗ್ಗೆ ಉಚಿತ ಸಮಾಲೋಚನೆ ಶಿಬಿರವನ್ನು ಸಹ ಒದಗಿಸಲಿದ್ದಾರೆ. 2025 ಜೂನ್ 20ರಿಂದ 2025 ಜುಲೈ 20ರವರೆಗೂ ಒಂದು ತಿಂಗಳ ಕಾಲ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂಸಿ ಪ್ರತಿದಿನ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ಮತ್ತು ಸಂಜೆ 5ರಿಂದ 8 ಗಂಟೆಯವರೆಗೂ ಉಚಿತ ಸಮಾಲೋಚನೆ ಶಿಬಿರವನ್ನು ನಡೆಸಿಕೊಡಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಕೋರಿದೆ. ಚಿಂತಾಮಣಿ ಕುಡಿಯುವ ನೀರಿನ ಅಂತರ್ಜಲ ಸಂರಕ್ಷಣೆ ವೀಕ್ಷಿಸಿದ ವೆಲ್ ಲ್ಯಾಬ್ಸ್ ತಂಡ. ವೆಲ್ ಲ್ಯಾಬ್ಸ್ ಒಂದು ಸಂಶೋಧನಾ ಮತ್ತು ನಾವೀನ್ಯತೆ ಕೇಂದ್ರವಾಗಿದ್ದು, ಇದು ಭೂಮಿ ಮತ್ತು ನೀರಿನ ಸುಸ್ಥಿರತೆಗಾಗಿ ಕೆಲಸ ಮಾಡುತ್ತಿದೆ. ಮಾನವ ಜೀವನ ಮತ್ತು ಪ್ರಕೃತಿಯನ್ನು ಸುಧಾರಿಸಲು ವಿಜ್ಞಾನ ಆಧಾರಿತ ಪರಿಹಾರಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದು, ಇವರು ಸರ್ಕಾರಗಳು, ವ್ಯವಹಾರಗಳು ಮತ್ತು ಇತರೆ ಸಂಸ್ಥೆಗಳೊಂದಿಗೆ ಸಹಯೋಗದೊಂದಿಗೆ ವೆಲ್ ಲ್ಯಾಬ್ ಕೆಲಸ ಮಾಡುತ್ತಿರುವುದು ವಿಶೇಷ. ಅಂತಹ ವೆಲ್ ಲ್ಯಾಬ್ ತಂಡ ಮ್ಯಾನೇಜಿಂಗ್ ಪಾರ್ಟ್ನರ್ ಬೆಂಗಳೂರಿನ ಪವನ್ ಶ್ರೀನಾಥ್, ಇಂಡಿಯಾ ಕೇರ್ಸ್ ಫೌಂಡೇಶನ್ನ ರಾಮ್ ಪ್ರಸಾದ್ ಮತ್ತು ಮಂಜುನಾಥ್, ವೆಲ್ಲ್ಯಾಬ್ನ doctor Veena Srinivasan, Canada international development research ಸೆಂಟರ್ನ ಡಾಕ್ಟರ್ ಬ್ರೂಸ್ ಅಲ್ಕೆದ್, ಇಂಗ್ಲೆಂಡ್ನ ಯುನೈಟೆಡ್ ಕಿಂಗ್ಡಮ್ನ ಯೂನಿವರ್ಸಿಟಿ ಕಾಲೇಜಿನ ಡಾಕ್ಟರ್ ರಿಚರ್ಡ್ ಟೈಲರ್, ಬ್ರಿಟಿಷ್ ಜಿಯಾಲಜಿಕಲ್ ಸೊಸೈಟಿಯ ಡಾಕ್ಟರ್ ಅಲೆನ್ ಮ್ಯಾಕ್ ಡೊನಾಲ್ಡ್, ಆಫ್ರಿಕಾದ ತಂಜಾನಿಯಾದ ಡಾಕ್ಟರ್ ಜಾಫೆಟ್ ಕಶಾಯಿಗಿಲಿ, ಆಫ್ರಿಕಾದ ನಿಗೆರ್ ಡಾಕ್ಟರ್ ಸಹಾಯ್ ನವಂ ತಂಡ ಚಿಂತಾಮಣಿ ನಗರಕ್ಕೆ ಬುಧವಾರ ಭೇಟಿ ನೀಡಿತ್ತು. ವೆಲ್ ಲ್ಯಾಬ್ ನೇತೃತ್ವದಲ್ಲಿ ಚಿಂತಾಮಣಿಗೆ ಆಗಮಿಸಿದ ತಂಡ ಮೊದಲು ಚಿಂತಾಮಣಿ ನಗರಸಭೆಗೆ ಭೇಟಿ ನೀಡಿದ ನಂತರ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಕನಂಪಲ್ಲಿ ಕೆರೆ, ನಾರಾಯಣಹಳ್ಳಿ ಪಂಪ್ ಹೌಸ್, ಮಾಳಪಲ್ಲಿ ಕೆರೆ, ಮಹಮ್ಮದ್ಪುರ ಕೆರೆ ವೀಕ್ಷಣೆ ಮಾಡಿತು. ನಂತರ ನಗರಸಭೆ ತಂಡಕ್ಕೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಗಳು, ನೀರಿನ ಸಂರಕ್ಷಣೆ ಮತ್ತು ಅಂತರ್ಜಲ ವೃದ್ಧಿ ಮತ್ತಿತರ ವಿಷಯಗಳ ಬಗ್ಗೆ ಹಾಗೂ ನಗರದಲ್ಲಿ ಕಸ ವಿಲೇವಾರಿ ಸೇರಿದಂತೆ ಮತ್ತಿತರ ವಿಷಯಗಳ ಬಗ್ಗೆ ನಗರಸಭೆಯ ನೀರು ಸರಬರಾಜು ಮತ್ತು ಆರೋಗ್ಯ ಇಲಾಖೆಯ ಉಸ್ತುವಾರಿ ಅಧಿಕಾರಿಯಾದ ಸಿ.ಕೆ. ಬಾಬುರವರಿಂದ ಹಲವು ಮಾಹಿತಿಗಳನ್ನು ತಂಡವು ಪಡೆದುಕೊಂಡು ದಾಖಲಿಸಿಕೊಂಡರು.
ಈ ಸಂದರ್ಭದಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ವೆಲ್ ಲ್ಯಾಬ್ ತಂಡದ ಮ್ಯಾನೇಜಿಂಗ್ ಪಾರ್ಟ್ನರ್ ಬೆಂಗಳೂರಿನ ಪವನ್ ಶ್ರೀನಾಥ್ರವರು ಮಾತನಾಡಿ, ಚಿಂತಾಮಣಿಯಲ್ಲಿ ನೀರಿನ ಸಂರಕ್ಷಣೆ ಹೇಗೆ ನಡೆಯುತ್ತಿದೆ, ಅಂತರ್ಜಲ ವೃದ್ಧಿ ಮತ್ತು ಕೆರೆಯಿಂದ ನೀರು ಜನಕ್ಕೆ ಹೇಗೆ ಸರಬರಾಜು ಮಾಡುತ್ತಿದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಲಾಯಿತು ಎಂದರು. ನೀರಿನ ಸಂಗ್ರಹಣೆಯನ್ನು ಮತ್ತಷ್ಟು ಹೇಗೆ ಸಂಗ್ರಹಿಸಬಹುದು, ಪರಿಹಾರ ಹೇಗೆ ತರಬಹುದು ಎಂಬುದರ ಬಗ್ಗೆ ಆಫ್ರಿಕಾ ತಂಡ ಈ ಸಮಸ್ಯೆಯನ್ನು ಎದುರಿಸಿ ಪರಿಹಾರ ದೊರಕಿಸಿಕೊಟ್ಟ ಹಿನ್ನೆಲೆಯಲ್ಲಿ ಆ ತಂಡದ ಸಹಯೋಗದೊಂದಿಗೆ ಇಲ್ಲಿ ಉಪಯೋಗಿಸಿದರೆ ಲಾಭವಾಗುತ್ತದೆ ಎಂಬುದರ ಬಗ್ಗೆ ಸಹ ಆ ತಂಡದೊಂದಿಗೆ ಪರಿಶೀಲನೆ ಮಾಡಿರುವುದಾಗಿ ಹೇಳಿದರು. ದಿನೇ ದಿನೇ ಚಿಂತಾಮಣಿ ನಗರ ಬೆಳೆಯುತ್ತಿರುವ ಹಿನ್ನೆಲೆಯಲ್ಲಿ ಇಲ್ಲಿನ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಯನ್ನು ಹೇಗೆ ಮಾಡಬಹುದು, ಕೆರೆಯಲ್ಲಿ ನೀರು ಸಂಗ್ರಹಣೆ ಹೇಗೆ ಮಾಡಬಹುದು ಮತ್ತು ಅಂತರ್ಜಲ ವೃದ್ಧಿ ಮಾಡಿದರೆ ನೀರು ಹೇಗೆ ಸಂಗ್ರಹಿಸಬಹುದು, ಮಳೆ ಕೈಕೊಟ್ಟಾಗ ನೀರು ಹೇಗೆ ಸರಬರಾಜು ಮಾಡಬಹುದು, ಮಳೆ ಬಂದಾಗ ಆ ನೀರು ಸಂಗ್ರಹಿಸಿಕೊಂಡು ಹೇಗೆ ಸರಬರಾಜು ಮಾಡಬಹುದು ಎಂಬುದರ ಬಗ್ಗೆ ಸಂಶೋಧನೆ ನಡೆಸಿ ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕೋ ಅದನ್ನು ಸಹಾಯ ಮಾಡುತ್ತಿರುವುದಾಗಿ ಅವರು ಈ ಸಂದರ್ಭದಲ್ಲಿ ಭೇಟಿ ಮಾಡಿದ ವರದಿಗಾರರಿಗೆ ವಿವರಿಸಿದರು.
Srini, get everybody.
Well, the strategy would be to have purpose-built wells.
Did you tell them how to fix it?
Because it will start overflowing there. It will start going out into the, so the outlet will start moving all over the place. So this will be the max. And from here, this is danger. From here to here, if it raises, then actually there's a problem. A huge problem. That means it's already overflowing. This will start overflowing. And you will see there's 1, 2, 3, 4. Till there is 4. So there is, you can see the mark.
But they stole.
This they can't.
Yeah, this they can. But us, we can't. We can't build something like that. We don't have material to have.
You can see 1, 2, 3, 4. There is one more. Yes, yes. Comes to 2. No, you come here. This will be equal to that. This 2 will be equal to that one. Again, there will be same thing down, and it goes till there. You see, there's one black stone there in the middle.
It's a beautiful scale. Yeah.
So the water has come till there. So you can see the one time, you know, maybe water has come till here. That brown color mark is there. So water has come till there. So you will see this 2 here will be equal to that one.
Okay.
There will be one more there. Again down. So that stone is there inside the water. There's one black stone.
Water never reach this position.
This 2.
Sir.
The small one.
But all this four will be visible.
ನೀವು ಹೇಳಿ ಸರ್, ಇಷ್ಟು ಜನ ಬಂದಿದ್ದಾರೆ, ಅದಕ್ಕೆ ನಾನು ಫಸ್ಟಿಂದ ಹೇಳ್ದಂಗೆ. Take the water. Take that. And this is currently being fed by about 7 bore wells. Out of the 5 are running at the point at this moment. They itself down this road have plenty of wells. Some of them, he was saying, are no longer yielding, some have failed over a period of time. So they have maybe over 20 wells just around this whole area. That's just municipal wells, I'm not counting any private wells. But this is something that is running 24/7, right? As long as there's power outages from the utility company supplying the power, that's the only time they switch it off.
Is this aggregated flow of wells?
Yes.
Wells. And then
Okay. This line is 3, and then there are 2 lines inside that's
So how many is it?
This is 3.
3?
Yeah.
And does the yield, does it go up and down, or is it steady this amount of water?
No, they're getting, there's not been that much of a problem.
But does it make quite a difference, the amount of water?
ನೀರು ಬರಲ್ಲ, ಕಡಿಮೆ
Water something?
Okay, with the monsoon, little bit has the yield has
And does the colour ever change? The water colour?
Some stop running. But I think it should not be having.
ಹಾ, ಅಚ್ಚಾ, ಒರಿಜಿನಲ್ಲೇ ಫೇಕ್. ಆ ಥರ ಎಷ್ಟು ಅಬ್ಯಾಂಡನ್ ಇದೆ? ಹಾ ಹಾ ಫೇಲ್ಡ್ ಆಯ್ತು. ಅದು ಎಷ್ಟು ಅಡಿ 600 ಮೇಲೆ.
ಇಲ್ಲ, ಫೇಲ್ಡ್ ಅಂದ್ರೆ
Three and make a separate ledger and have everything in there.
On the sample, I would do the date and I would do the sample number, and then what you've done. So this is unfiltered, so I would say unfiltered UF or unfiltered. Or if you filtered it, you do filtered.
Replicates? How many replicates?
Well, I think we're doing two here, but I think now normally you might just do one and then do replicates every now and again.
Generally?
You know, every.
You want no, okay, ideally no bubbles, no bubbles, and then
Richard. 5 out of 10.
Yes. Sir, ಈ ಕಡೆ ಎಲ್ಲ ಇಳ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಬರ್ತೀನಿ, ಇಲ್ಲಿಂದ ಅಲ್ಲಿ ಹೋಗೋಣ. ಇಲ್ಲ, ಆಲ್ರೆಡಿ ಈಗ ಬಂಡ್ ಕಟ್ತಾ ಇದಾರಲ್ಲ. ಓಕೆ, ಈ ಕ್ರಾಸ್ ಮಾಡ್ಕೊಂಡ್ ಇಲ್ಲ, JCB ಈ ಕಡೆ ಇದೀವಿ ನಾವು, ನೀವು ಆ ಕಡೆ ಇದ್ದೀರಾ. ಗೊತ್ತು, ಬಟ್ ಈ ಕಡೆ ಎಲ್ಲ ಫಸ್ಟ್ ಗಾಡಿ ಸ್ವಲ್ಪ ಎಲ್ಲ ಇಳ್ಕೊಂಡ್ಬಿಟ್ಟಿದ್ದಾರೆ ಈ ಕಡೆ. ಇದಾರೆ ಇಲ್ಲಿ. ಮಂಜು, ಇನ್ನೊಬ್ರು ಮಂಜು ಜೊತೆ ಬೈಕಲ್ಲಿ ಕಳ್ಸ್ಕೊಡು. ಹಾ, ಓಕೆ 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 ಓಕೆ. ಹಾ. No, that is all right. Getting the data on their encounter of understanding a little bit of the resistivity side. We did some resistivity surveys around here. We have some data from that as well to understand, which are good sites for potential recharge or storage, depending on how it's going to perform. So as part of that, then we, so if you remember, we actually, as part of the situation assessment report which we did, we had done a water balance of the entire town. And that's when we identified, okay, what are the ಮಾಡೋಣ.
ನಮಸ್ತೆ, ನಾನು ಪವನ್ ಶ್ರೀನಾಥ್ ಅಂತ. ನಾವೆಲ್ಲ ಈ ಬೆಂಗಳೂರಿನ ವೆಲ್ ಲ್ಯಾಬ್ಸ್ ಅಂತ ಒಂದು ಸಂಸ್ಥೆಯಿಂದ ಬಂದಿದ್ದೀವಿ. ನಮ್ಮ ಸಂಸ್ಥೆಯ ಜೊತೆ ಇಂಗ್ಲೆಂಡು ಮತ್ತು ಆಫ್ರಿಕಾಯಿಂದ ಸಂಶೋಧಕರು ಜನ ಇಲ್ಲಿ ಚಿಂತಾಮಣಿಗೆ ಬಂದು ಚಿಂತಾಮಣಿನಲ್ಲಿ ನೀರಿನ ಸಂರಕ್ಷಣೆ ಬಗ್ಗೆ ಹೇಗೆ ಕೆಲಸ ನಡೀತಾ ಇದೆ, ನಮ್ಮ ಅಂತರ್ಜಲ ಮತ್ತು ಕೆರೆಯಿಂದ ನೀರು ಜನಕ್ಕೆ ಹೇಗೆ ತಲುಪಿಸ್ತಾ ಇದೆ, ಅದರಲ್ಲಿ ಸಂರಕ್ಷಣೆ ಇನ್ನೂ ಹೇಗೆ ಚೆನ್ನಾಗಿ ಮಾಡ್ಬೋದು ಅಂತ ಕಲಿಯೋಕೆ ಬಂದಿದ್ದೀವಿ. ಇಲ್ಲಿನ ಸಮಸ್ಯೆಗಳು ಹೇಗಿವೆ, ಇದು ಕಸ ಮೇಲೆ ಕೆಲಸ ಮಾಡೋದು ಮತ್ತು ನೀರಿನ ಮೇಲೆ ಕೆಲಸ ಮಾಡೋದು, ಇಲ್ಲಿ ಪರಿಹಾರ ಹೇಗೆ ತರಬಹುದು ದೆಹಲಿಯಿಂದ ಇಲ್ಲ ಬೆಂಗಳೂರಿಂದ ಇಲ್ಲ ಸರ್ಕಾರದಿಂದ. ಜೊತೆಗೆ ಆಫ್ರಿಕಾನಲ್ಲೂ ಸಾಕಷ್ಟು ನೀರಿನ ಈ ಥರ ಸಮಸ್ಯೆಗಳಿವೆ. ಹೇಗೆ ಇಲ್ಲುವೆ ಮಳೆ ಕಡಿಮೆ, ಬಿಸಿಲು ಜಾಸ್ತಿ, ಅದೇ ಥರ ಕ್ಷೇತ್ರಗಳು ಆಫ್ರಿಕಾನಲ್ಲೂ ಸಾಕಷ್ಟು ಸಮಸ್ಯೆಗಳಿವೆ. ಸೊ ಅಲ್ಲಿ ಏನಾದರೂ ಪರಿಹಾರ ಏನು ಕಂಡುಹಿಡಿತಾ ಇರೋ ಅದರಿಂದ ನಾವೇನಾದರೂ ಕಲಿಬೋದಾ? ಇಲ್ಲಿ ನಾವು ಹೇಗೆ ಮಾಡ್ತಾ ಇದ್ದೀವೋ ಅದರಿಂದ ನಾವು ಆಫ್ರಿಕಾನಲ್ಲೂ, ಟಾನ್ಸಾನಿಯಾನಲ್ಲಿ, ನಿಜೇರ್ ಮತ್ತು ನೈಜೀರಿಯಾ ದೇಶಗಳಲ್ಲಿ ಜನ ಕಲಿಬೋದಾ ಅಂತ ಸಂಶೋಧನೆ ಮಾಡೋಕ್ಕೆ ಇದಕ್ಕೆ ಒಂದು ಫೀಲ್ಡ್ ವಿಸಿಟ್ ಆಗಿ ಬಂದಿದ್ದೀವಿ. So city municipal corporation ಜೊತೆ ನಮ್ಮದು ಒಂದು ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಗ್ರಿಮೆಂಟು ನಾವು ಮಾಡಿದ್ದೀವಿ. ಇಲ್ಲಿನ ಇದು ಜಲದ ಸಂರಕ್ಷಣೆ ಹೇಗೆ ಮಾಡೋದು ಅಂತ ನಾವು ಹಲವಾರು ವರ್ಷದಿಂದ ಕೆಲಸ ಮಾಡೋ ಉದ್ದೇಶ, ಇನ್ನೂ ಮಾಡೋ ಉದ್ದೇಶ. ನಮ್ಮ ಜೊತೆ ಮಾತಾಡೋದಕ್ಕೆ ಇವತ್ತು ತುಂಬಾ ಧನ್ಯವಾದ.
ಸರಿ.
ಇಂಗ್ಲೆಂಡಿಂದ, ಅಂದರೆ England, Tanzania, Niger ಮತ್ತು ನೈಜೀರಿಯಾ, ನಾಲ್ಕು ದೇಶದಿಂದ ಜನ.
Tanzania, Niger.
ಎಷ್ಟು ಜನ ಬಂದಿದ್ದಾರೆ ಸರ್ ಇವತ್ತು?
ಸಂಶೋಧಕರು.
ಎಷ್ಟು ಜನ?
ಒಟ್ಟೊಮ್ಮೆ ವಿದೇಶದಿಂದ ಒಂದು 30 ಜನ ಬಂದಿದ್ದಾರೆ. ನಮ್ಮ ಬೆಂಗಳೂರಿಂದ ನಮ್ಮ ಟೀಮ್ ಇನ್ನೊಂದು 10-15 ಜನ ನಾವೆಲ್ಲ ಈ ಥರ.
ಅದರಲ್ಲಿ ಮುಖ್ಯವಾಗಿ ಯಾರು ಸರ್, ಯಾರು ಅದರಲ್ಲಿ?
ಸೊ ಮುಖ್ಯವಾಗಿ ಅಂದರೆ ಹೆಡ್ ಅಂತ ಅಲ್ಲ, ಇದು
ಕೊಲಾಬ್ರೇಷನ್, ಒಂದು ಹೆಡ್ ಇಲ್ಲ, ತುಂಬಾ.
ಅಂದರೆ ತುಂಬ ಸತಿ ಈ ಥರ ಸಂಶೋಧನೆ ಪಶ್ಚಿಮ ದೇಶದಲ್ಲಿ ಅವ್ರು ಯಾರೋ ನಿಂತು ಡೈರೆಕ್ಟರ್ ಆಗಿ ಹಿಂಗೆ ಮಾಡೋ ಥರ. ಈ ಒಂದು ಕಾರ್ಯಕ್ರಮ ಏನಕ್ಕೆ ಮುಖ್ಯ ಅಂದರೆ, ಇದಕ್ಕೆ ಸ್ವಲ್ಪ ಸಪೋರ್ಟ್ ಇಂಗ್ಲೆಂಡು, ಕೆನಡಾಯಿಂದ ಬರ್ಬೋದು. ಆದರೆ ನಮ್ಮ ದೇಶದಲ್ಲಿರೋ ಸಂಶೋಧಕರು, ಆಫ್ರಿಕಾನಲ್ಲಿರೋ ಸಂಶೋಧಕರು ಒಟ್ಟಿಗೆ ಸೇರಿ ಇದನ್ನು ಮಾಡಬೇಕು ಅಂತ. ಇಲ್ಲಿ ನಮ್ಮ ಜೊತೆ ಡಾಕ್ಟರ್ ವೀಣಾ ಶ್ರೀನಿವಾಸನ್ ಅವರಿದ್ದಾರೆ, ವೆಲ್ ಲ್ಯಾಬ್ಸ್ ಇನ ಡೈರೆಕ್ಟರು, ನಮ್ಮ ಬೆಂಗಳೂರಿನ ಸಂಸ್ಥೆ. ಅದ್ರ ಜೊತೆಗೆ ಅದೇ ಥರ ಇಂಗ್ಲೆಂಡಲ್ಲಿ ಒಬ್ಬರು ಪ್ರೊಫೆಸರ್ ರಿಚರ್ಡ್ ಟೇಲರ್ ಅಂದ್ಬಿಟ್ಟು, ಮತ್ತು ಆಫ್ರಿಕಾನಲ್ಲಿ ಒಬ್ಬರು ಪ್ರೊಫೆಸರ್ ಯಹಾಯ ಅಂದ್ಬಿಟ್ಟು, ಇನ್ನೊಬ್ಬರು ಪ್ರೊಫೆಸರ್ ಜಾಫೆಟ್ ಅಂತ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಕೆಲಸ ಮಾಡ್ತಾರೆ.
ನಾವು ಚಿಂತಾಮಣಿ ಮುನ್ಸಿಪಲ್ ಕಾರ್ಪೊರೇಷನ್ ಜೊತೆಗೆ 2 ವರ್ಷದಿಂದ ನಾವು ಕೆಲಸ ಸಂಶೋಧನೆ ಮಾಡ್ತಾ ಇದ್ದೀವಿ. ಸೊ ಈ ಅಂತರ್ಜಲ ಬಗ್ಗೆ, ಆಮೇಲೆ ವೇಸ್ಟ್ ವಾಟರ್ ಬಗ್ಗೆ.
ಹಾ, waste water.
ಎರಡನೇ ಆ್ಯಂಡ್ ಕೆರೆಗಳು ಯಾವ ಥರ ನಾವು ಹೇಗೆ ಮ್ಯಾನೇಜ್ ಮಾಡಬೇಕು, ಅದು ನಾವು ಸಂಶೋಧನೆ ಮಾಡ್ತಾ ಇದ್ದೀವಿ.
ಸೊ ಚಿಂತಾಮಣಿ ಒಂದು ಬೆಳೀತಾ ಇರೋ ಒಂದು ನಗರ ಆಗಿರೋದ್ರಿಂದ ನಗರಕ್ಕೆ ಕುಡಿಯೋ ನೀರು ಎಷ್ಟು ಬೇಕು, ಅಂತರ್ಜಲದಲ್ಲಿ ನೀರು ಎಷ್ಟಿದೆ, ನಮ್ಮ ಕೆರೆ ಎಲ್ಲ ನಾವೀಗ ಒಂದು ರಿಜುವಿನೇಟ್ ಮಾಡಿದ್ರೆ ಎಷ್ಟು ನೀರು ಬರಬಹುದು, ಮಳೆಗಾಲ ಚೆನ್ನಾಗಿಲ್ಲ, ಮಳೆ ಚೆನ್ನಾಗಿ ಬರಲಿಲ್ಲ ಅಂದರೆ ಆ ಥರ ಆವಾಗ ಹೇಗೆ ಮ್ಯಾನೇಜ್ ಮಾಡ್ಬೋದು, ಚೆನ್ನಾಗಿ ನೀರು ಬಂದಾಗ ಇನ್ನೂ ಹೇಗೆ ಮ್ಯಾನೇಜ್ ಮಾಡ್ಬೋದು, ಅದನ್ನೆಲ್ಲ ಸಂಶೋಧನೆ ಮತ್ತು ಸರ್ಕಾರದ ಜೊತೆ ನಾವು ಕೆಲಸ ಮಾಡಿ ಚಿಂತಾಮಣಿಗೆ ಇನ್ನೂ ಸ್ವಲ್ಪ ಈ ವಾಟರ್ ಸೆಕ್ಯೂರಿಟಿ ಅಂತ ನಾವೇನು ಹೇಳ್ತೀವೋ ಅದನ್ನು ತಲುಪಿಸೋದ್ರಲ್ಲಿ ನಾವು ನಮ್ಮಿಂದ ನಾವು ಏನು ಸಹಾಯ ಮಾಡೋಕ್ಕಾಗುತ್ತೋ ಸಹಾಯ ಮಾಡೋದು ನಮ್ಮ ಉದ್ದೇಶ.
ಎಷ್ಟು ಬರುತ್ತೆ, ಸಿಗತ್ತೆ? ಅದೇ ನಮ್ಮ ಉದ್ದೇಶ. ಅಷ್ಟೇ.